ಮೈಸೂರು ಅಂಬಾವಿಲಾಸ ಅರಮನೆಯ ವಾಹನ ಪಾರ್ಕಿಂಗ್ ಹಣ ಖಾಸಗಿ ವ್ಯಕ್ತಿಗೆ ಸಂದಾಯ. ಅರಮನೆಯ ಪಾರ್ಕಿಂಗ್ ದುಡ್ಡಿಗೆ ಕನ್ನ ಹಾಕಿದ ಅರಮನೆ ಆಡಳಿತ ಮಂಡಳಿ ಅಧಿಕಾರಿಗಳ. ಸರ್ಕಾರಕ್ಕೆ ಸೇರಬೇಕಾದ ವಾಹನ ಪಾರ್ಕಿಂಗ್ ಹಣಕ್ಕೆ ಆಡಳಿತ ಮಂಡಳಿ ಸಿಬ್ಬಂದಿಗಳಿಂದ ಕನ್ನ. ಆಡಳಿತ ಮಂಡಳಿಯ ಉಪನಿರ್ದೇಶಕ ಟಿಎಸ್ ಸುಬ್ರಹ್ಮಣ್ಯನ ಗೂಂಡಾ ಆಡಳಿತದಲ್ಲಿ ಕೋಟಿ ಕೋಟಿ ಭ್ರಷ್ಟಾಚಾರ. ಸುಬ್ರಹ್ಮಣ್ಯನ ಟೀಮ್ಗೆ ಪಾರ್ಕಿಂಗ್ ಹಣ ಟ್ರಾನ್ಸ್ಫರ್, ಅರಮನೆಗೆ ಬರುವ ಪ್ರವಾಸಿಗರಿಂದ ಸುಲಿಗೆ. ಮಾಧ್ಯಮಗಳನ್ನ ಹತ್ತಿಕ್ಕಲು ಷಡ್ಯಂತ್ರ, ಅರಮನೆಯಲ್ಲಿ ಉಪನಿರ್ದೇಶಕ ಟಿಎಸ್ ಸುಬ್ರಹ್ಮಣ್ಯನದ್ದೇ ರೌಡಿ ಸಾಮ್ರಾಜ್ಯ. ಅರಮನೆ ಆದಾಯಕ್ಕೆ ಸುಬ್ರಹ್ಮಣ್ಯನಿಂದ ಬ್ರೇಕ್, ವಕೀಲ ರವಿಕುಮಾರ್ ಬಿಚ್ಚಿಟ್ರು ಸ್ಫೋಟಕ ಮಾಹಿತಿ. ಮೈಸೂರು ಅಂಬಾವಿಲಾಸ ಅರಮನೆಗೆ ಪ್ರತಿನಿತ್ಯ ಲಕ್ಷಾಂತರ ಪ್ರವಾಸಿಗರು ನೋಡಲು ಬರ್ತಾರೆ. ದೇಶ ವಿದೇಶಗಳಿಂದ ಬರುವ ಪ್ರವಾಸಿಗರ ಅನುಕೂಲಕ್ಕಾಗಿ ರಾಜ್ಯ ಸರ್ಕಾರ ವಾಹನ ಪಾರ್ಕಿಂಗ್ ಸೌಲಭ್ಯ ಕಲ್ಪಿಸಿ ಇದರ ಮೇಂಟೆನೆನ್ಸ್ಗಾಗಿ ವಾಹನಗಳ ಗಾತ್ರದ ಆಧಾರದ ಮೇಲೆ ಇಂತಿಷ್ಟು ಅಂತ ದರ ನಿಗದಿ ಮಾಡಿದೆ. ಅರಮನೆಯಿಂದ ಬರುವ ಆದಾಯದ ಲಿಸ್ಟ್ಗೆ ವಾಹನಗಳ ಪಾರ್ಕಿಂಗ್ ಹಣವನ್ನು ಸೇರಿಸಿಕೊಳ್ಳಲಾಗಿದೆ. ಆದರೆ ಕೆಲ ಭ್ರಷ್ಟ ಅಧಿಕಾರಿಗಳ ಹಣದ ದುರಾಸೆಯಿಂದ ಪಾರ್ಕಿಂಗ್ ಹಣ ಖಾಸಗಿ ವ್ಯಕ್ತಿಗಳ ಖಾತೆ ಜಮಾ ಆಗುವ ಮೂಲಕ ಸರ್ಕಾರದ ಬೊಕ್ಕಸಕ್ಕೆ ಕೋಟಿ ಕೋಟಿ ವಂಚನೆ ಮಾಡ್ತಿದ್ದಾರೆ. ಅರಮನೆ ನೋಡಲು ಬರುವ ಪ್ರವಾಸಿಗರು ವಾಹನಗಳನ್ನು ವರಾಹ ಗೇಟ್ ಪಕ್ಕದಲ್ಲಿ ಪಾರ್ಕಿಂಗ್ ಸೌಲಭ್ಯ ಕಲ್ಪಿಸಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ವಾಹನ ನಂಬರ್ ಸ್ಕ್ಯಾನ್ ಮೆಷಿನ್ ಮತ್ತು ಎಲೆಕ್ಟ್ರಾನಿಕ್ ಗೇಟ್ಗಳನ್ನು ಅಳವಡಿಸಲಾಗಿದೆ. ಹಣ ಮಾಡುವ ಕುತಂತ್ರದಿಂದ ಅಲ್ಲಿನ ಸಿಬ್ಬಂದಿಗಳೇ ಹಾಳು ಮಾಡಿ ಪಾರ್ಕಿಂಗ್ ಹಣವನ್ನು ತಮ್ಮ ವೈಯಕ್ತಿಕ ಖಾತೆಗೆ ಜಮಾ ಮಾಡಿಸಿಕೊಳ್ತಿದ್ದಾರೆ. ಇದಕ್ಕೆ ಸಾಕ್ಷಿ ಎಂಬಂತೆ ಖಾತೆ ಕ್ಯೂಆರ್ ಕೋಡ್ಗಳು ಮಾಧ್ಯಮಗಳಿಗೆ ಲಭ್ಯವಾಗಿದೆ. ಸ್ಥಳೀಯ ಮಾರ್ಕೆಟ್ನಲ್ಲಿ ಮಾರುವ ಟಿಕೆಟ್ ಮೆಷಿನ್ಗಳನ್ನು ಖರೀದಿಸಿ ತಮಗೆ ಬೇಕಾದಷ್ಟು ರೇಟ್ ಫಿಕ್ಸ್ ಮಾಡಿ ಬೆಳಿಗ್ಗೆಯಿಂದ ಸಂಜೆವರೆಗೂ ಅದರಲ್ಲೇ ಬಿಲ್ ತೆಗೆದು ತಮಗೆ ಬೇಕಾದಷ್ಟು ಹಣ ವಸೂಲಿ ಮಾಡಿ ನೆಪ ಮಾತ್ರಕ್ಕೆ ಸರ್ಕಾರಕ್ಕೆ ಲೆಕ್ಕ ಅಂತ ತೋರಿಸ್ತಿದ್ದಾರೆ ಈ ಹಗಲು ದರೋಡೆ ಸಿಬ್ಬಂದಿಗಳು. ಒಂದು ಮಾಹಿತಿಯ ಪ್ರಕಾರ ಅಲ್ಲಿರುವ ಎಲ್ಲ ಸಿಬ್ಬಂದಿಗಳು ಅರಮನೆ ಆಡಳಿತ ಮಂಡಳಿ ಉಪನಿರ್ದೇಶಕ ಟಿಎಸ್ ಸುಬ್ರಹ್ಮಣ್ಯನ ಚೇಲಾಗಳು ಎನ್ನಲಾಗಿದೆ. ಭ್ರಷ್ಟ ಅಧಿಕಾರಿ ಸರ್ಕಾರಕ್ಕೆ ಹೇಳಿದ್ದೇ ಲೆಕ್ಕ, ಕೊಟ್ಟಿದ್ದೇ ದುಡ್ಡು, ಉಳಿದ ಹಣವೆಲ್ಲ ಅಲ್ಲಿನ ಎಲ್ಲ ಸಿಬ್ಬಂದಿಗಳಿಗೆ ಸಮನಾಗಿ ಹಂಚಲಾಗುತ್ತದೆ ಎಂಬ ಮಾಹಿತಿ ಇದೆ. ಇದನ್ನ ಪ್ರಶ್ನಿಸಿದ್ರೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆಗೂ ಮುಂದಾಗ್ತಾರೆ ಎನ್ನುತ್ತಾರೆ ನೊಂದವರು. ಅರಮನೆಯ ಆಡಳಿತ ಮಂಡಳಿ ಉಪನಿರ್ದೇಶಕ ಟಿಎಸ್ ಸುಬ್ರಹ್ಮಣ್ಯ ಕಳೆದ ಹತ್ತು ವರ್ಷಗಳಿಂದ ಯಾವುದೇ ವರ್ಗಾವಣೆ ಇಲ್ಲದ ಒಂದೇ ಸ್ಥಳದಲ್ಲಿ ಕಾರ್ಯನಿರ್ವಹಿಸುತ್ತಿರುವುದೇಗೆ ಎಂಬುದು ಯಕ್ಷ ಪ್ರಶ್ನೆ. ಇದಕ್ಕೆ ಉತ್ತರವಾಗಿ ಸಿಕ್ಕಿದ್ದು ರಾಜಕೀಯ ನಾಯಕರ ಸಪೋರ್ಟ್. ಅವರ ಕೃಪಾಕಟಾಕ್ಷದಿಂದಲೇ ಈತ ಬಹಳ ಪ್ರಭಾವಿಯಾಗಿದ್ದಾನೆ. ಅನ್ಯಾಯ ಪ್ರಶ್ನಿಸಲು ತೆರಳಿದ ಮಾಧ್ಯಮದವರಿಗೆ ಅವಾಚ್ಯ ಪದಗಳಿಂದ ನಿಂದಿಸಿ ಹಲ್ಲೆ ಮಾಡಿ ಜಾತಿ ನಿಂದನೆ ಮಾಡಿದ್ದಾನೆಂದ್ರೆ ಈತ ಉಪನಿರ್ದೇಶಕನೋ ಅಥವಾ ಥರ್ಡ್ ಕ್ಲಾಸ್ ರೌಡಿಯೋ ಎಂಬ ಪ್ರಶ್ನೆ ಪ್ರತಿಯೊಬ್ಬರನ್ನೂ ಕಾಡ್ತಿದೆ. ಇನ್ನು ಈ ಪಾರ್ಕಿಂಗ್ ಹಣದ ಲೂಟಿ ವಿಚಾರದಲ್ಲಿ ವಕೀಲರಾದ ರವಿಕುಮಾರ್ ಮಾತನಾಡಿ, ಇವರನ್ನು ಹೇಳೋರ್ ಕೇಳೋರ್ ಇಲ್ಲ, ಇದು ರೌಡಿ ಸಿಬ್ಬಂದಿಗಳಿಂದಲೇ ತುಂಬಿದ ಪ್ರವಾಸಿ ತಾಣ. ಪ್ರಶ್ನೆ ಮಾಡಿದವರಿಗೆ ಬೆದರಿಕೆ ಹಾಕ್ತಾರೆ, ತಮಗಿಷ್ಟ ಬಂದ ಹಾಗೆ ಕೆಲಸ ಮಾಡ್ತಿದ್ದಾರೆ, ಜನರ ಹಣವನ್ನು ತಮ್ಮ ಖಾತೆಗಳಿಗೆ ಜಮಾ ಮಾಡಿಸಿಕೊಳ್ತಾರೆ. ಇವರಿಗೆ ಬೆನ್ನೆಲುಬಾಗಿರುವುದೇ ಟಿ ಎಸ್ ಸುಬ್ರಹ್ಮಣ್ಯ ಎಂದು ಆರೋಪಿಸಿದ್ದಾರೆ.
ಗಳೆಲ್ಲ ಕೊಡ್ತಾರೆ ಸರ್. ಸರ್ ಅವೆಲ್ಲ ಈ ರೀತಿ ಪಿ ಒ ಎಸ್ ಮಿಷಿನ್ ಐತೆ sir, point of sale machine ಅಂತ ಸರ್ಕಾರದಿಂದ ಕೊಟ್ಟಿರ್ತಾರೆ, ಬಾರ್ ಕೋಡ್ ಬರ್ತದೆ. ಅಂಥ ಮಿಷಿನ್ಗಳ ಆಪ್ರೇಟ್ ಮಾಡ್ಬಿಟ್ಟು ಇವ್ರು ಯಾವುದು ಟಿಕೆಟ್ ಕೊಡ್ತಾ ಇಲ್ಲ ಸರ್. ಬಾರ್ ಕೋಡ್ ಬಂದರೆ ಎಲ್ಲಿ ಲೆಕ್ಕ ಗೊತ್ತಾಯ್ತದೋ ಅಂತ ಅಂದ್ಬಿಟ್ಟು ಇಲ್ಲಿ ಸರ್ವರ್ ಬ್ಯುಸಿ ಅದು ಇದು ಅಂತೆಲ್ಲ ಕುಂಟು ನೆಪ ಹೇಳ್ಕೊಂಡು ಸರ್ ಈ ರೀತಿ ಟ್ರೂ ಕೌಂಟ್ ಮಿಷಿನ್ ಅಂತೆ ಸರ್. ಹಾಂ ಸರ್, ಇದು ಟರ್ಮಲ್ ಟಿಶ್ಯೂ ಪೇಪರು ಸರ್. ಈ ಈ ರೀತಿ ಮಿಷಿನ್ಗಳಲ್ಲಿ ಇವರು ಟಿಕೆಟ್ ಕೊಡ್ತಾ ಇರೋಂಥದ್ದು. ಈ ಮಿಷಿನ್ ಸರ್ ಏಳು ಸಾವಿರ ರೂಪಾಯಿ. ಇದು ಟೀ ಕಾಫಿ ಅಂಗಡಿಯಲ್ಲಿ ಸಿಕ್ಕ ಮಿಷಿನ್ಗಳು ಸರ್ ಇದು. ಇದು ಯಾರಿಗೆ ಬೇಕಾದರೂ ಸಿಗ್ತದೆ, ನೀವು ಸಹ ಇದನ್ನ ಹೋಗ್ಬಿಟ್ಟು ಖರೀದಿ ಮಾಡ್ಬೋದು. ಈ ಪ್ಯಾಲೇಸ್ ಬೋರ್ಡ್ ಅವ್ರು ಏನು ಖರೀದಿ ಮಾಡೋರೆ, ಟೆಂಡರ್ ಕೊಡದೆ ಖರೀದಿ ಮಾಡೋರೆ, ಕವನ್ ಆಟೋಮೇಷನ್ಸ್ ಅಂತ ಅಲ್ಲೇ ತಗೊಂಡಿರೋದು, ಅವ್ರ ಹತ್ರನೇ ನಾವೆಲ್ಲ ತಿಳ್ಕೊಂಡಿರೋದು. ಇದರಲ್ಲೆಲ್ಲ ಈಸಿಯಾಗಿ ಟ್ಯಾಂಪರ್ ಮಾಡ್ಬೋದು ಸರ್. ಈ ಥರ ಈ ಪ್ಯಾಲೇಸ್ ಬೋರ್ಡಲ್ಲಿ ನೂರು ಮಿಷಿನ್ಗಿಂತನೂ ಹೆಚ್ಚಿಗೆ ಇದೆ. ಹತ್ತು ಈ ರೀತಿ ಎಲ್ಲ sir A to Z bogus ನಡೀತಿರೋದು sir. ಒಂದೇ ವ್ಯಕ್ತಿ ಹದಿಮೂರು ವರ್ಷದಿಂದ ಒಂದೇ ಪೋಸ್ಟಲ್ಲಿ ಇರೋಂಥದ್ದು. ಇನ್ನಿಬ್ರು ಯಾರೋ A double E P W D ಇಲಾಖೆಯವರೊಬ್ರು ಅವರಂತೆ, ಎ ಡಬಲ್ ಇ ಎಲೆಕ್ಟ್ರಿಕ್ ಇಲಾಖೆಯಿಂದ ಒಬ್ರು ಅವರಂತೆ, ಅವರೆಲ್ಲ ಹತ್ತತ್ತು ವರ್ಷದಿಂದ ಇರೋದು. ಇದೇನು sir K C S R ರೂಲ್ನೇ ಗಾಳಿಪಟ ಮಾಡ್ಕೊಂಬಿಟ್ಟವ್ರು ಇವ್ರು. ಇವ್ರಿಗೆ ಇಷ್ಟ ಬಂದಂಗೆ ಆಟ ಆಡ್ತಾವ್ರೆ. ಪ್ಯಾಲೇಸಲ್ಲಿ ನಿಜವಾಗ್ಲೂ ಭ್ರಷ್ಟಾಚಾರಿಗಳ ದರ್ಬಾರ್ ನಡೀತಿರೋದ್ರಿಂದ ಅನ್ಯ ಮಾರ್ಗ ಇಲ್ಲದೇ ಎಲ್ಲ ದಾಖಲೆಗಳನ್ನು ನಿಮಗೆ ಬಿಡುಗಡೆ ಮಾಡ್ತಾ ಇದ್ದೀನಿ.
ಮೈಸೂರು ಅರಮನೆ ಪ್ರಸಿದ್ಧ ಪ್ರವಾಸಿ ತಾಣ ಎಂಬುದು ನಮಗೆ ನಿಮಗೆಲ್ಲ ಹೆಮ್ಮೆ ಅನಿಸಿದ್ರೆ ಅಲ್ಲಿನವರಿಗೆ ಹಣದ ಖಜಾನೆಯಾಗಿದೆ. ಯಾರು ಏನೇ ಮಾಡ್ಲಿ ಏನೇ ಹೇಳಿ ಪಾರ್ಕಿಂಗ್ ಹಣ ಮಾತ್ರ ನಮ್ಮದೇ ಎಂಬುದು ಇವರುಗಳ ಮನಸ್ಥಿತಿ. ಅಸಲಿಗೆ ಈ ಹಣವೆಲ್ಲ ಟಿ ಎಸ್ ಸುಬ್ರಹ್ಮಣ್ಯನ ಸ್ವಂತ ಸಂಬಂಧಿಗೆ ತಲುಪುತ್ತಿದೆ ಎಂಬುದಾದ್ರೂ ತನಿಖೆಯಿಂದಷ್ಟೇ ಮಾತ್ರ ಸತ್ಯಾಸತ್ಯತೆ ಹೊರಬರಬೇಕಿದೆ.